ಸ್ಪೀಕರ್ ಸಾಹೇಬ್ರೆ, ನಸೀರ್ ಸಾಹೇಬ್ರೆ, ಉಮರ್ ಸಾಹೇಬ್ರೆ ಮತ್ತು ವೇದಿಕೆಯ ಎಲ್ಲ ಗಣ್ಯರೇ, ನಾನು ಬ್ಯಾರಿ ಸಾಹಿತ್ಯ ಅಕಾಡೆಮಿಗೆ ಎಲ್ಲ ಕನ್ನಡಿಗರ ಪರವಾಗಿ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವರು ಅವರ ಮುಂದೆ ಒಂದು ದೊಡ್ಡ ಜವಾಬ್ದಾರಿ ಇದೆ. ಆರು ಅಕಾಡೆಮಿಗಳ ಜೊತೆ ಸೇರಿಕೊಂಡು ಮುಂದಿನ ತಿಂಗಳ ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ಸೌಹಾರ್ದ ಸಮಾವೇಶವನ್ನು ಮಾಡೋದು. ಇದು ನಿಮಗೆ ಒಂದು ಪರೀಕ್ಷೆ. ನೀವು ಇದನ್ನು ಹೆಂಗೆ ಯಶಸ್ವಿ ಮಾಡ್ತೀರಿ ಎಂಬುದರಲ್ಲಿ ನಿಮ್ಮ ಸಂಘಟನಾ ಶಕ್ತಿ ಮಾತ್ರ ಅಲ್ಲ, ನಿಮ್ಮ ಯೋಚನಾ ಶಕ್ತಿ ಕೂಡ ಜಗತ್ತಿಗೆ ಸ್ಪಷ್ಟ ಆಗ್ತಾರೆ. ನೀವು ಹೇಗೆ ಎಲ್ಲರನ್ನು ಒಳಗೊಳ್ತೀರಿ ಅಂತ. ಯಾಕಂದರೆ ಕರಾವಳಿಯಲ್ಲಿ ಅನೇಕ ಸಮಸ್ಯೆ ಇದೆ. ಮತ್ತು ಈಗೇನು ಆರು ಅಕಾಡೆಮಿ ಇದೆಯಲ್ಲ, ಅಷ್ಟೇ ಭಾಷೆಗಳು ಇರುವುದಲ್ಲ ಅಲ್ಲಿ. ಅಲ್ಲಿ ಮಲೆಕುಡಿಯರಿದ್ದಾರೆ, ಮೇರರಿದ್ದಾರೆ, ಮಾಯ್ಲರಿದ್ದಾರೆ, ಬೈರರಿದ್ದಾರೆ, ಅನೇಕ ಸಮುದಾಯಗಳಿದೆ. ಈ ಸಮುದಾಯಗಳಿಗೆ ಎಂದಾದರೂ ಅಕಾಡೆಮಿಗಳು ಬರುವ ಸಾಧ್ಯತೆಗಳು ಇಲ್ಲ. ಯಾಕಂದರೆ ಅದರಲ್ಲಿ ಬಲಿಷ್ಠವಾದ ರಾಜಕಾರಣಿಗಳಾಗಲಿ, ಅದನ್ನು ಪ್ರತಿನಿಧಿಸುವಂಥ ಜನಗಳಾಗಲಿ ಬರುವ ಸಾಧ್ಯತೆಗಳು ಕಡಿಮೆ. ಆಗ ನಾವು ಏನು ಮಾಡಬೇಕಾಗ್ತದೆ ಅಂದರೆ, ನಿಮ್ಮಂಥವ್ರು ಏನು ಮಾಡಬೇಕಂದ್ರೆ ಅವರನ್ನು ಒಳಗೊಳ್ಳುವುದಕ್ಕೆ ಕಾರ್ಯಕ್ರಮ ಮಾಡಿಕೊಂಡು ಅವರನ್ನು ಕೂಡ ಶಕ್ತಿಶಾಲಿಗೊಳಿಸಬೇಕು. ಈ ಕನ್ನಡ, ನಾನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆದರೂ ಕೂಡ ಕರ್ನಾಟಕದಲ್ಲಿ ಸರ್ ಇನ್ನೂರ ಮೂವತ್ತಕ್ಕಿಂತ ಹೆಚ್ಚು ಸಣ್ಣ ಭಾಷೆಗಳಿವೆ ಸರ್. ಕನ್ನಡ ಮುಖ್ಯ ಭಾಷೆ, ಅದರ ಬಗ್ಗೆ ನಮಗೇನು ಸಂಶಯವೇ ಇಲ್ಲ, ರಾಜ್ಯ ಭಾಷೆ. ಆದರೆ ಈ ರಾಜ್ಯದ ಕರ್ನಾಟಕದ ಕನ್ನಡದ ಒಳಗಡೆ, ಕರ್ನಾಟಕದ ಒಳಗಡೆ ಇನ್ನೂರ ಮೂವತ್ತಕ್ಕಿಂತ ಹೆಚ್ಚು ಸಣ್ಣ ಭಾಷೆಗಳಿವೆ. ಈ ಸಣ್ಣ ಭಾಷೆಗಳು ಕೂಡ ಉಳಿಬೇಕು. ಆ ಸಣ್ಣ ಭಾಷೆಗಳು ಉಳಿದ್ರೆ ಕನ್ನಡ ಉಳಿತದೆ, ಈ ಎಲ್ಲ ಉಳಿದ್ರೆ ಕರ್ನಾಟಕ ಉಳಿತದೆ. ಹಾಗಾಗಿ ತಾವು ಈ ಕೆಲಸವನ್ನು ಬಹಳ ಎಚ್ಚರದಿಂದ ಮಾಡ್ತೀರಿ ಅಂತ ಅಂದುಕೊಂಡಿದ್ದೇನೆ. ಮತ್ತು ನಿಮಗೇನು ಸಹಾಯ ಬೇಕೋ ನನಗೊಂದು ಫೋನ್ ಮಾಡಿದರೆ ನಾನು ನಿಮ್ಮ ಜೊತೆ ಯಾವಾಗಲೂ ಕೂಡ ಇರ್ತೀನಿ. ಬ್ಯಾರಿ ಅಕಾಡೆಮಿ ಉಮರ್ ಅವರ ನೇತೃತ್ವದಲ್ಲಿ ಸಂಪೂರ್ಣ ಯಶಸ್ಸು ಕಾಣ್ತದೆ ಮತ್ತು ಬ್ಯಾ ಒಂದು ಅಕಾಡೆಮಿ ಹೇಗೆ ಕೆಲಸ ಮಾಡಬೇಕು ಎಂಬುದಕ್ಕೆ ಉಮರ್ ಅವರೊಂದು ಮಾದರಿ ಆಗ್ತಾರೆ ಅಂತ ನಾನು ನಂಬಿದ್ದೇನೆ. ನಮಸ್ಕಾರ.